ಇದೇ ನೋಡಿ ಶಂಕರನಾರಾಯಣ policestation.
ಬಂದಿರಾ? ಅಮ್ಮ ಬಂದಿರ ಅಲ್ಲಿಗೆ?
ಅಮ್ಮ ಬಂದು ಬಿಟಿಕಿ ಹದ್ದ ದೂರ ಹೋದ.
ನೀ ದೂರದ್ದೆ.
Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ದೀಪಿಕಾ ಮಾತಾಡ್ತಾ ಇರೋದು. ಇವತ್ತು ನಾನು ಮನೇಲಿ ಇದ್ದೀನಲ್ಲ, ನಾಳೆ ಹೊರಡಬೇಕು. ಇವತ್ತು ಅಣ್ಣ ಇವತ್ತು ಫುಲ್ ಫ್ರೀ ಮಾಡ್ಕೊಂಡಿದ್ದಾನೆ. ಇವತ್ತು ಮಕ್ಕಳನ್ನೆಲ್ಲ ಕರ್ಕೊಂಡು ಸ್ವಲ್ಪ ಹೊಳೆ ಹತ್ರ ಎಲ್ಲ ಹೋಗುವ ಅಂತ ಹೇಳಿ, ಅಲ್ಲಿ ಹೋಗಿ ನೋಡಬೇಕು ಆಟ ಆಡ್ಲಿಕ್ಕೆಲ್ಲ ಆಗುತ್ತೆ ಇಲ್ವಾ ಅಂತ ಹೇಳಿ. ಒಂದು ಮಕ್ಕಳ ಜೊತೆ ಒಂದು ಚಿಕ್ಕ ಎಂಟರ್ಟೈನ್ಮೆಂಟ್ ವ್ಲಾಗ್ ಇದು. ಮತ್ತೆ ವಿಹಾನ್ ಬಂದಿದ್ದಾನೆ ಇವತ್ತು. ವಿಹಾನ್ ಹಾಯ್ ಮಾಡು. ಅಣ್ಣನ ಮಗ ವಿಹಾನ, ದೊಡ್ಡ ಮಗ, ಅವನು ಬಂದಿದ್ದಾನೆ. ಹಾಗೆ ಇವರೆಲ್ಲರನ್ನು ಕರ್ಕೊಂಡು ಈಗ ಹೊರಟಿದ್ದು. ಸೊ ಅಲ್ಲಿ ಹೋಗಿ ನೋಡುವ, ನೀರಲ್ಲಿ ಆಟ ಆಡ್ಲಿಕ್ಕಾದ್ರೆ ಆಟ ಆಡಿ ಬರುದು, ಮತ್ತೆ ಇಲ್ಲಾಂದ್ರೆ ನೋಡ್ಕೊಂಡು ಸುಮ್ಮನೆ ಹಾಗೆ ಬರುದು. ಒಂದು ಚಿಕ್ಕ ವ್ಲಾಗು ಇವತ್ತು ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇಲ್ಲಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಎಲ್ಲ ಹಾಯ್ ಮಾಡಿ. ಹಾಗೆ ಫ್ರೆಂಡ್ಸ್, ನಾವಿವಾಗ ಮನೆಯಿಂದ ಹೊರಟಿದ್ದೀವಿ. ನಮ್ಮ ಮನೆ ಇರುವಂಥದ್ದು ಅಂಪಾರ್ ರೋಡಲ್ಲಿ, ಶಂಕರನಾರಾಯಣದಲ್ಲಿ. ಹಾಗೆ ಇಲ್ಲಿ ಮೀನೆಲ್ಲ ಮಾರಿಕೊಂಡು ಇದ್ದಾರೆ ಸುಧಾಕರ್ ಅಣ್ಣ ಮತ್ತು ಉದಯ ಅಣ್ಣ ಎಲ್ಲ. ಹಾಗೆ ನಾವು ಇಲ್ಲಿಂದ ಹೊರಟ್ವಿ ಇವಾಗ. ಇದು ನಮ್ಮ ಶಂಕರನಾರಾಯಣ ದೇವಸ್ಥಾನಕ್ಕೆ ಹೋಗುವಂಥ ದಾರಿ. ಹಾಗೆ ಇದೇ ನೋಡಿ ನಮ್ಮ ಶಂಕರನಾರಾಯಣ ಪೇಟೆ, ಗೊತ್ತಿಲ್ಲದೆ ಇರೋರೆಲ್ಲ ನೋಡ್ಕೊಳ್ಳಿ. ಹಾಗೆ ನಾವು ಅಂಪಾರ್ ರೋಡಿಂದ ಬಂದಿರುವಂಥದ್ದು. ಮತ್ತು ಇಲ್ಲಿ ಪೇಟೆಗೆ ಬಂದಾದ ಮೇಲೆ ಮೇಲ್ಗಡೆ ಒಂದು ರೋಡು, ಕೆಳಗಡೆ ಒಂದು ರೋಡು. ನೋಡಿ, ಕೆಳಗಡೆ ಹೋಗಿರುವಂಥ ರೋಡು ಅದು ಸಿದ್ದಾಪುರಕ್ಕೆ ಹೋಗುವಂಥದ್ದು, ಮೇಲ್ಗಡೆ ಇದು ಹಾಲಾಡಿಗೆ ಹೋಗುವಂಥದ್ದು. ಈಗ ಹಾಲಾಡಿ ರೋಡಲ್ಲಿ ನಾವು ಹೋಗ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ನೀವು ನೋಡ್ತಾ ಇರ್ಬೋದು ನಮ್ಮ ಊರನ್ನು ಕಾಯುವಂತಹ ಗ್ರಾಮ ದೇವತೆ ಆಗಿರುವಂತಹ ಶ್ರೀ ವೀರಕಲ್ಲು ಕುಟಿಕ ದೈವಸ್ಥಾನ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಇಲ್ಲಿ ಗಾಡಿ ಅಣ್ಣ ತಿರುಗಿಸಿದ, ಅಂದರೆ ನಮ್ಮ ಪರಿಚಯದವರೊಬ್ಬರದ್ದು, ಅಣ್ಣನ ಕ್ಲೋಸ್ ಫ್ರೆಂಡ್ ಕೂಡ ಹೌದು, ನಮ್ಮ ಫ್ಯಾಮಿಲಿ ಫ್ರೆಂಡ್ ಕೂಡ ಹೌದು. ಅವರ ಅಂಗಡಿ ಇದೆ ಇಲ್ಲಿ, ಹೊಸದಾಗಿ ಓಪನ್ ಮಾಡಿದವರು ಇತ್ತೀಚೆಗೆ. ಅಲ್ಲಿ ಹೋದ ಅವನು, ಅಂದರೆ ಅವನಿಗೆ ಸ್ನಾನ ಮಾಡಲಿಕ್ಕೆ ಹೊಳೆಗೆ ಹೋಗ್ತಿರೋದಲ್ಲ ನಾವು, ಸ್ನಾನ ಮಾಡಲಿಕ್ಕೆ ಶಾಂಪೂ ಬೇಕಂತೆ. ಹಾಗಾಗಿ ಅಲ್ಲಿ ಶಾಂಪು ಎಲ್ಲ ತಗೊಂಡು, ಮತ್ತು ಅವರು ಅಶ್ವಿನ್ ಅಂತ ಹೇಳಿ ಅವರ ಅಂಗಡಿ ಅದು, ಅವರ ಅಮ್ಮ ಎಲ್ಲ ಇದ್ದರು, ಅವ್ರ ಹತ್ರ ಸ್ವಲ್ಪ ಮಾತಾಡ್ಕೊಂಡ್ವಿ. ಮಾತಾಡ್ಕೊಂಡು ಮತ್ತೆ ನಾವಿವಾಗ ಹೊರಟ್ವಿ ನೋಡಿ. ಹಾಗೆಯೇ ಇಲ್ಲಿ ಮುಂದೆ ಬಂದರೆ ನೋಡಿ ನಮ್ಮ ಶಂಕರನಾರಾಯಣದ ಮುಖ್ಯವಾದ ಒಂದು ಪ್ಲೇಸ್ policestation ಇಲ್ಲಿ ಕಾಣ್ತಿರುವಂಥದ್ದು ನೀವು ನೋಡ್ತಿರ್ಬೋದು. ಹಾಗೆಯೇ ಇಲ್ಲಿ ಮುಂದೆ ಬಂದರೆ rigisteroffice. ಹಾಗೆಯೇ ನಮಗೆ ಗೌರ್ಮೆಂಟ್ ಹಾಸ್ಪಿಟಲ್ ಕೂಡ ಹತ್ತಿರ ಇದೆ, ಏನು ಸಮಸ್ಯೆ ಇಲ್ಲ. ಶಂಕರನಾರಾಯಣ ಪೇಟೆಯಲ್ಲಿ ಇದ್ದವರಿಗೆಲ್ಲ ಸೌಕರ್ಯನೇ. ಹಾಗೆ ನಾವಿವಾಗ ಇಲ್ಲಿ ಹಾಲಾಡಿ ಹೊಳೆ ಹತ್ರ ಬಂದ್ವಿ. ಅಂದರೆ ಕಳೆದ ಒಂದು ಸತಿ ಒಂದು ಎರಡು ವರ್ಷದ ಹಿಂದೆ ಹೋಗಿದ್ವಿ, ಅದು ಇನ್ನೊಂದು ದಾರಿಯಾಗಿ ಹೋಗಿದ್ದು. ಇದು ಇಲ್ಲಿ ಮೇನ್ ಮುಖ್ಯ ರಸ್ತೆ ಹತ್ರನೇ ಕೆಳಗಡೆ ಸೇತುವೆಯಿಂದ ಕೆಳಗಡೆ ನಾವು ಅಲ್ಲಿ ದೇವಸ್ಥಾನ ಇದೆ, ಅಮ್ಮನವ್ರ ದೇವಸ್ಥಾನ, ಅಲ್ಲಿಂದ ಕೆಳಗಡೆ ಇಳ್ದಿರುವಂಥದ್ದು. ಮತ್ತು ನೀರು ನೋಡುವಾಗ ನನಗೆ ಸ್ವಲ್ಪ ಭಯ ಆಯಿತು. ಅಣ್ಣ ಹೇಳ್ತಾ ಇದ್ದ ನೀರೇನಿಲ್ಲ ಜಾಸ್ತಿಯಾಗಿ, ಅದು ಆಳ ಹಾಗೆ ಕಾಣುವುದಷ್ಟೇ, ನೀರೇನಿಲ್ಲ, ಭಯ ಪಡಬೇಡ ಅಂತ ಹೇಳ್ತಿದ್ದ.
ಮತ್ತು ಇಲ್ಲಿ ಮಕ್ಕಳು ಸ್ವಲ್ಪ ನೀರಲ್ಲಿ ಇಳಿದ್ರು. ನಾನು ತುಂಬ ಮುಂದೆ ಹೋಗಲಿಕ್ಕೆಲ್ಲ ಬಿಡಲಿಲ್ಲ, ನನಗೆ ಭಯ ಆಗ್ತಿತ್ತು ಹಾಗೆ. ಮತ್ತು ಅವರು ತುಂಬ ಮುಂದೆ ಏನು ಹೋಗಲಿಲ್ಲ. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ, ಮೇಲ್ಗಡೆ ಹಾಲಾಡಿ ಇಷ್ಟು ಶಂಕರನಾರಾಯಣ ಅದು ಸೇತುವೆ, ರೋಡ್, ಮೇನ್ ರೋಡ್ ಅದು. ಅಲ್ಲಿಂದ ಕೆಳಗಡೆ ದೇವಸ್ಥಾನ ಇದೆ, ಅಮ್ಮನವ್ರ ದೇವಸ್ಥಾನ, ಅಲ್ಲೇ ಪಕ್ಕದಿಂದ ಕೆಳಗೆ ನಾವು ಇಳಿದಿರುವಂಥದ್ದು. ಮತ್ತು ಇಲ್ಲಿ ಸ್ವಲ್ಪ ಹೊತ್ತು ಮಕ್ಕಳು ಆಟ ಆಡಿ ಎಂಜಾಯ್ ಮಾಡಿದರು. ಮತ್ತು ನಾವು ತುಂಬ ಹೊತ್ತು ಏನು ನಿಲ್ಲಿಲ್ಲ. ಮತ್ತು ನೀವಿಲ್ಲಿ ನೋಡ್ತಿರ್ಬೋದು, ನಾನು ಅಲ್ಲಿ ಒಂದು ಕಲ್ಲು ಇದು ಕಾಣ್ತಾ ಇದೆಯಲ್ಲ, ಆ ಕಲ್ಲು ಮೇಲೆ ನಾನು ನಿಂತ್ಕೊಂಡಿದ್ದೀನಿ. ಚಿಂಟುನ ಅಲ್ಲೇ ನನ್ನ ಕಾಲು ಹತ್ರನೇ ನಿಲ್ಲಿಸ್ಕೊಂಡಿದ್ದೀನಿ. ಅವನು ಮುಂದೆ ಹೋಗಲಿಕ್ಕೆ ಭಯ ಪಡ್ತಾ ಇದ್ದ, ನಾನು ಕೂಡ ಅವನನ್ನು ಮುಂದೆ ಕಳಿಸ್ಲಿಲ್ಲ. ಸುಮ್ಮನೆ ಅಲ್ಲೇ ಜಸ್ಟ್ ಒಂದು ಕೆರೆಯಲ್ಲಿ ಹೇಗೆ ಆಟ ಆಡ್ತಾರೆ ಅದೇ ಥರ ಅವನು ಆಟ ಆಡ್ತಾ ಇದ್ದ. ಮತ್ತು ಸ್ವಲ್ಪ ಹೊತ್ತು ನೋಡಿ ಆಟ ಆಡಿದ್ರು ಎಲ್ಲ. ನಾನು ಮಾವನ ಹತ್ರ ಹೋಗ್ತೀನಿ ಅಂತ ಹೇಳ್ತಾ ಇದ್ದ ಅವನು. ಅವನು ಸ್ವಲ್ಪ ಮಾವ ಸ್ವಲ್ಪ ಮುಂದೆ ಇದ್ದಲ್ಲ ಹಾಗೆ. ಮತ್ತು ಇಲ್ಲ ಸ್ವಲ್ಪ ಹೊತ್ತು ಮಕ್ಕಳು ಎಲ್ಲರೂ ಮಾವನ ಜೊತೆ ಆಟ ಆಡಿದ್ರು. ಮತ್ತು ಬೇಗ ನಾವು ಹೊರಟ್ವಿ, ಒಂದು ಕಾಲು ಗಂಟೆ ಟೈಮ್ ಸ್ಪೆಂಡ್ ಮಾಡಿ ನಾವು ಬೇಗ ಹೊರಟ್ವಿ ಇಲ್ಲಿಂದ. ಹಾಗೆ ಸ್ವಲ್ಪ ಮಕ್ಕಳು ಎಂಜಾಯ್ ಮಾಡಿದರು. ಮತ್ತು ನಾವು ಮಕ್ಕಳೆಲ್ಲ ಬಟ್ಟೆ ಹಾಕ್ಕೊಂಡು ಮೇಲ್ಗಡೆ ಬಂದರು. ರಿಕ್ಷಾ ಇಲ್ಲಿ ಮೇಲೆ ನಿಲ್ಲಿಸಿರುವಂಥದ್ದು. ಮತ್ತು ಇಲ್ಲಿ ನೀವು ನೋಡ್ತಿರ್ಬೋದು ದೇವಸ್ಥಾನ, ಇದು ನೀವು ನೋಡ್ತಿರೋದು. ಏನು ಹಾಲಾಡಿ ರೋಡ್ ಸೇತುವೆ ಮೇಲೆ ಏನಿದೆ ಅದರ ಪಕ್ಕದಲ್ಲಿ ಹೊಳೆ ಹತ್ರ ಆಚೆ ದೇವ ಆಚೆ ಕೂಡ ಒಬ್ ಒಂದು ಅಮ್ಮನವ್ರ ದೇವಸ್ಥಾನ ಇದೆ, ಈಚೆ ಕೂಡ ಒಂದು ಅಮ್ಮನವ್ರ ದೇವಸ್ಥಾನ ಇದೆ. ಮಧ್ಯ ರೋಡ್ ಇರುವಂಥದ್ದು. ಇದ್ರ ಮಧ್ಯದಲ್ಲಿ ನೋಡಿ ಅಲ್ಲಿ ಒಂದು ಚಿಕ್ಕ ಹಸು ಇದೆ, ಚಿಂಟು ಅದನ್ನೇ ನೋಡ್ತಾ ಇದ್ದಾನೆ. ಹಾಗೆ ನಾವು ಅಲ್ಲಿಂದ ಹೊರಟು ಸೀದಾ ಅಣ್ಣ ಹಾಲಾಡಿ ಪೇಟೆ ಕರ್ಕೊಂಡು ಹೋದ, ಏನಾದರೂ ತಗೊಂಡು ಹೋಗುವ ಮನೆಗೆ ಪಾರ್ಸೆಲ್ ಅಂದರೆ ಮಕ್ಕಳನ್ನು ಹಾಕೊಂಡು ತಿನ್ಲಿಕ್ಕಾಗೋದಿಲ್ಲ ಇಲ್ಲಿ, ಅಂದರೆ ಚೆನ್ನಾಗಿರೋ ಬಟ್ಟೆ ಕೂಡ ಹಾಕೊಂಡು ಬಂದಿರಲಿಲ್ಲ ಯಾರು ಕೂಡ. ಮತ್ತು ಮಕ್ಕಳು ಅವ್ರು ಹೇಗೋ ಕೂತ್ಕೊಂಡು ತಿನ್ನೋದು ಅದೆಲ್ಲ ತುಂಬ ಕಷ್ಟ, ಹಾಗಾಗಿ ಏನಾದರೂ ಪಾರ್ಸೆಲ್ ತಗೊಂಡು ಹೋಗುವ ಅಂತ. ಮತ್ತು ಅಣ್ಣ ಹೇಳ್ದೆ ಇಲ್ಲಿ ಮಸಾಲೆ ದೋಸೆ ಇದೆ ಫೇಮಸ್, ಹಾಲಾಡಿಯಲ್ಲಿ ಒಬ್ಬರು ಮಸಾಲೆ ದೋಸೆ ಮಾಡ್ತಾರೆ, ಆ ಮಸಾಲೆ ದೋಸೆ ತಗೊಂಡು ಹೋಗುವ ಅಂತ ಹೇಳಿ ನಾವಿವಾಗ ನೋಡಿ ಅಲ್ಲಿ ಹಾಲಾಡಿ ಹಾಸ್ಪಿಟಲ್ ಇದೆ, ಅಲ್ಲಿ ಹತ್ರದಲ್ಲೇ ಇರುವಂಥದ್ದು ಆ ಮಸಾಲೆ ದೋಸೆ ಸ್ಟಾಲ್. ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ಬಟ್ ನಾವಲ್ಲಿ ಹೋಗಿ ನೋಡಿದ ತಕ್ಷಣ ನಮ್ಮ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗ್ಬಿಟ್ಟಿತ್ತು. ಆವತ್ತು ಅಲ್ಲಿ ರಜೆ ಅಂತೆ, ಹಾಗೆ ರಜಾ ಅಂತ ಬೋರ್ಡ್ ಹಾಕ್ಬಿಟ್ಟಿದ್ರು. ನಾವು ಮತ್ತೆ ಅಲ್ಲಿಂದ ಸೀದಾ ಇನ್ನೊಂದು ಒಂದು ಚಿಕ್ಕ ಪಾನಿಪುರಿ ಮಸಾಲೆ ಪುರಿ ಅಂಗಡಿ ಎಲ್ಲ ಇತ್ತು, ಹಾಗೆ ಅಲ್ಲಿಗೆ ಬಂದ್ವಿ. ಅಲ್ಲಿ ಬಂದು ನಾವು ಪಾರ್ಸೆಲ್ ತೊಗೊಂಡು ಹೋಗುವ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು. ಬಟ್ ಇಲ್ಲಿ ಚಿನ್ನು ಮತ್ತು ವಿಹಾನ ನಮಗೆ ಬೇಕು, ಇಲ್ಲೇ ತಿಂತೀವಿ ಅಂತ ಹೇಳಿಬಿಟ್ಟು. ಮತ್ತು ಇಲ್ಲಿ ಅಣ್ಣನ ಪರಿಚಯದ ಒಬ್ರು ಒಬ್ಬರು ಬಂದರು. ಅವರು ಬಂದು ಚಪ್ಪಲ್ ತೆಗೆದ ತಕ್ಷಣ ನನ್ನ ಅಣ್ಣನ ಸಡನ್ ಡೈಲಾಗು, ಅಯ್ಯೋ ನನ್ನ ಕಾಲಿಗೆಲ್ಲ ಬೀಳಬೇಡ ಮಾರಾಯ ಅಂತ ಹೇಳಿ ತುಂಬಾ ತಮಾಷೆ ಮಾಡ್ತಾನೆ. ಬಟ್ ಅವರು ಆಟದ ಒಂದು ಕಾಗದವನ್ನು ಕೊಡಬೇಕು, ಹಾಗಾಗಿ ಚಪ್ಪಲ್ ತೆಗೆದು ಇನ್ವಿಟೇಷನ್ ಕಾಗದ ಏನಿದೆ ಅದನ್ನು ಕೊಡ್ತಾ ಇರುವಂಥದ್ದು. ಇಲ್ಲಿ ಕ್ರಮನೇ ಹಾಗೆ, ದೇವರ ಆಟ ಆಗಿರೋದ್ರಿಂದ ಯಕ್ಷಗಾನ ಆಟ ಅಂದರೆ ಯಕ್ಷಗಾನ, ಅದನ್ನೆಲ್ಲ ಕೊಡುವಾಗ ಉಂಟಲ್ಲ ಅವರು ಚಪ್ಪಲ್ ತೆಗೆದು ಕೊಡೋದು. ಬಟ್ ಅವನು ತುಂಬ ತಮಾಷೆ ಮಾಡ್ದ, ಅವನಿಗೆ ಗೊತ್ತು ಅದು ಅದಕ್ಕೆ ಅಂತ ಹೇಳಿಬಿಟ್ಟು ಅವರು ಕಾಗದ ಕೊಡಲಿಕ್ಕೆ ಚಪ್ಪಲ್ ತೆಗೆದಿದ್ದು ಅಂತ. ಬಟ್ ಆದರೂ ಕೂಡ ಒಂದು ತಮಾಷೆ ಒಂದು ಮಧ್ಯದಲ್ಲಿ ಇರಲಿ ಅಂತ. ಹಾಗೆ ಹಾಲಾಡಿ ಕ್ಷೇತ್ರ ಮಹಾತ್ಮೆ ಅಂತೆ ಹಾಗೆ ಆಟ ಇದೆ, ನೀವು ಬರಬೇಕು ಅಂತ ಹೇಳ್ಬಿಟ್ಟು ಅಣ್ಣಂಗೆ ನೀವು ಇಲ್ಲೇ ಸಿಕ್ಕಿದ್ರಲ್ಲ ಒಳ್ಳೇದಾಯ್ತು ಅಂತ ಹೇಳ್ಬಿಟ್ಟು ಕೊಡ್ ಕೊಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಚಿನ್ನು ಮತ್ತೆ ವಿಹಾನ್ ಪಾನಿಪುರಿನೇ ಬೇಕು ಅಂತ ಹೇಳ್ಬಿಟ್ಟು ಕೇಳಿ ತಗೊಂಡಿದ್ದಾರೆ.
ಅವರಿಗೆ ಸರಿಯಾಗಿ ತಿನ್ನಲಿಕ್ಕೆ ಕೂಡ ಗೊತ್ತಿಲ್ಲ, ಆದರೂ ಇಂಥದ್ದೇ ಬೇಕು ಅಂತ ಕೇಳಿ ತಗೊಳ್ಳುವಷ್ಟು ದೊಡ್ಡವರಾಗ್ಬಿಟ್ಟಿದ್ದಾರೆ ಅವರು. ಮತ್ತು ಇಲ್ಲಿ ಚಿಂಟುದು ಸಮಸ್ಯೆ ಏನು ಅಂದರೆ, ಅಲ್ಲಿ ಇದು ಫ್ರಿಜ್ ಇದೆ ಅಲ್ಲ, ಅದರಲ್ಲಿ ಏನಿದೆ ನನಗೆ ಒಮ್ಮೆ ತೋರಿಸಿ ಅಂತ ಅವನ ಪ್ಲ್ಯಾನ್, ಅದರಲ್ಲಿ ಐಸ್ ಕ್ರೀಮ್ ಇದೆ ತೋರಿಸಿ ಅಂತ ಹೇಳಿಬಿಟ್ಟು. ಮತ್ತು ಹೇಗೋ ಅಣ್ಣ ಸಮಾಧಾನ ಮಾಡಿದ ಅವನನ್ನು. ಮತ್ತೆ ನಾವು ಅಲ್ಲಿಂದ ಹೊರಟ್ವಿ ನೂಡಲ್ಸ್ ಎಲ್ಲ ಪಾರ್ಸೆಲ್ ತಗೊಂಡು. ಹೊರಡುವಾಗ ಬಸ್ ಸ್ಟ್ಯಾಂಡಲ್ಲಿ ನಮ್ಮ ಚಿಕ್ಕಮ್ಮನ ಮಗಳು ಒಬ್ಬಳು ಕೂತ್ಕೊಂಡಿದ್ಲು, ನನಗೆ ತಂಗಿ ಆಗ್ಬೇಕು ಇವಳು. ಹಾಗೆ ಅಣ್ಣ ನೋಡ್ದ ಅವಳನ್ನು, ಇವಳು ಕೂತ್ಕೊಂಡಿದ್ದಾಳಲ್ಲ ಇಲ್ಲಿ, ಅವಳನ್ನು ಕರ್ಕೊಂಡು ಹೋಗುವ ಅಂದರೆ ನಮ್ದು ಆ ಕಡೆನೇ ಅವ್ರ ಮನೆ ಕೂಡ, ಶಂಕರನಾರಾಯಣ ಸೈಡೆ. ಅವಳು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ಲು. ಹೇಗೋ ನಾವು ಹೋಗ್ತೀವಲ್ಲ ಅದೇ ದಾರಿಯಲ್ಲಿ ಕರ್ಕೊಂಡು ಹೋಗುವ ಅಂತ ಹೇಳಿಬಿಟ್ಟು ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಅವಳು ಒಂದು ಸ್ವಲ್ಪನೂ ಮುಖನೇ ತೋರಿಸ್ತಾ ಇಲ್ಲ ನನಗೆ. ಈ ಫುಲ್ ವೀಡಿಯೋದಲ್ಲಿ ಅವಳು ಮುಖನೇ ತೋರಿಸಿಲ್ಲ ನನಗೆ. ಅವಳು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಸರಿಯಾಗಿ ಹೇಳಬೇಕಂದ್ರೆ. ಇನ್ನೇನು ಅವಳನ್ನ ಅಲ್ಲೇ ಬಿಡಬೇಕು ಅನ್ನೋಷ್ಟೊತ್ತಿಗೆ ಅವಳು ಅಕ್ಕ ಅಣ್ಣ ಇಬ್ಬರು ಇಲ್ಲಿ ತನಕ ಬಂದಿದ್ದೀರಿ, ಮನೆಗೆ ಬನ್ನಿ ಅಂತ ಹೇಳಿದ್ಲು. ಮತ್ತು ನಾನು ಇದುವರೆಗೂ ಅವ್ರ ಮನೆಗೆ ಹೋಗಿರಲಿಲ್ಲ, ಹಾಗಾಗಿ ಸರಿ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಮತ್ತು ಇಲ್ಲಿ ಅವರು ಅಕ್ಕ ತಂಗಿಯರಿಬ್ಬರು ಒಳಗಡೆ ಹೋಗಿ ಟೀ ಎಲ್ಲ ಮಾಡಿಕೊಟ್ರು. ಅವಳು ಅಕ್ಕ ಅಂತೂ ಇಡೀ ಬಿಸ್ಕೆಟ್ ಪ್ಯಾಕೆಟೇ ತಂದು ಕೊಟ್ಬಿಟ್ಲು, ಅದು ಕೂಡ ಚಿಂಟು ಕೈಲೇ ಕೊಟ್ಬಿಟ್ಲು. ಇವನು ಬೇಗ ತೊಗೊಂಡ್ಬಿಟ್ಟ, ಅವನಿಗೆ ಹಸಿವೆ ಆಗಿತ್ತ ಏನೋ ಗೊತ್ತಿಲ್ಲ. ಅದಕ್ಕೆ ಇನ್ನೇನು ಇಡೀ ಪ್ಯಾಕೆಟ್ ಬಿಸ್ಕೆಟ್ ತಿಂದರೆ ಏನು ಕತೆ, ಇನ್ನು ಊಟ ಮಾಡ್ತಾನ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ ಎಲ್ರಿಗೂ ಒಂದೊಂದು ಕೊಡು ಹೋಗು ಅಂತ. ಎಲ್ಲರೂ ಬೇಡ ಬೇಡ ಅಂತ ಇದ್ರು, ಬಟ್ ನೀವು ತೊಗೊಳ್ಳಿ, ತಿಂದೇ ಇದ್ರೂ ಪರವಾಗಿಲ್ಲ ಅಂತ ಹೇಳಿ ನಾನು ಎಲ್ಲರ ಹತ್ರ ತೊಗೊಳಕ್ಕೆ ಹೇಳ್ತಾ ಇದ್ದೆ. ಮತ್ತು ಇಲ್ಲಿ ಮೈಯೆಲ್ಲ ಒದ್ದೆ ಆಗಿತ್ತಲ್ಲ, ಹಾಗಾಗಿ ಅಣ್ಣ ಮೇಲ್ಗಡೆ ಹೋಗಲಿಲ್ಲ, ಸೋಫಾದಲ್ಲೆಲ್ಲ ಕೂತ್ಕೊಳ್ಳಿಲ್ಲ ಅವನು. ನಾನು ಇಲ್ಲೇ ಕೂತ್ಕೊಳ್ತೀನಿ ಕೆಳಗಡೆ, ನಾವು ಎಲ್ಲ ನೀರಲ್ಲೆಲ್ಲ ಆಟ ಆಡಿಬಿಟ್ಟು ಬಟ್ಟೆ ಎಲ್ಲ ಒದ್ದೆ ಆಗಿಬಿಟ್ಟಿದೆ ಅಂತ ಹೇಳ್ತಾ ಇದ್ದ. ಹಾಗೆ ಇಲ್ಲಿ ಟೀ ಎಲ್ಲ ಮಾಡಿಕೊಟ್ರು, ಸ್ವಲ್ಪ ನಾವು ಕುಡಿತಾ ಇದ್ದೀವಿ. ಟೀ ಕುಡ್ದಾದ್ಮೇಲೆ ಎಲ್ಲರೂ ನೋಡಿ ಇಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಹರಟೆ ಹೊಡೆದ್ವಿ. ನೋಡಿ ಈ ವಿಡಿಯೋ ಮಾಡ್ಕೊಂಡಿದ್ದು ಅವಳಿಗೆ ಗೊತ್ತಿಲ್ಲ ಆ್ಯಕ್ಚುಲಿ, ನಾನು ಮಾಡ್ಕೊಂಡೇ ಇಲ್ಲ, ನಿನ್ನ ವಿಡಿಯೋ ಅದ್ರಲ್ಲಿ ಬಂದೇ ಇಲ್ಲ ಅಂತ ಹೇಳ್ದೆ. ಬಟ್ ಅವಳು ಅವಳನ್ನು ಸೇರಿಸ್ಕೊಂಡು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ನನ್ನ ವಿಡಿಯೋದ ಬಗ್ಗೆ ಎಲ್ಲ ಸ್ವಲ್ಪ ಮಾತಾಡಿದ್ವಿ. ಮತ್ತು ಅಣ್ಣ ಸ್ವಲ್ಪ ಕಾಮಿಡಿ ವಿಡಿಯೋಸ್ ಎಲ್ಲ ರೀಲ್ಸ್ ಎಲ್ಲ ಮಾಡಿ ಹಾಕ್ತಾ ಇದ್ದಾನೆ ಇನ್ಸ್ಟಾಗ್ರಾಮಲ್ಲಿ. ಹಾಗೆಯೇ ಬೇರೆ ಒಬ್ಬರ ಜೊತೆ ಕೂಡ ಸೇರಿಬಿಟ್ಟು ಅವ್ರ ಚಾನಲಲ್ಲಿ ಅವನು ವೀಡಿಯೋಸ್ ಹಾಕ್ತಾ ಇದ್ದಾನೆ. ಅವನಿಗೆ ನಾನು ಹೇಳ್ತಾ ಇದ್ದೀನಿ, ನೀನೇ ಒಂದು ಚಾನಲ್ ಓಪನ್ ಮಾಡ್ಬೋದಲ್ಲ, ನೀನೇ ರೀಲ್ಸ್ ಎಲ್ಲ ಮಾಡಿ ಹಾಕು, ಅದು ಯಾವಾಗಿಂದನೋ ಹೇಳ್ತಾ ಇದ್ದೀನಿ. ಬಟ್ ಅವನು ಅದನ್ನು ನಾನು ಇಲ್ಲಿ ಓ ಇವಾಗ ಚಾನಲ್ ಓಪನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಸೀರಿಯಸ್ ಆಗಿ ಕೂತ್ಕೊಂಡಿದ್ದ. ಹಾಗೆ ಅದ್ರ ಬಗ್ಗೆ ನಾವು ಸುಮ್ಮನೆ ತಮಾಷೆ ಮಾಡಿ ಎಲ್ಲ ನಗ್ತಾ ಇದ್ವಿ ಅಷ್ಟೇ. ಮತ್ತು ಇಲ್ಲಿಂದ ಇವಾಗ ಹೊರಡಬೇಕು ಅನ್ನೋಷ್ಟೊತ್ತಿಗೆ ಚಿಂಟುದು ಒಂದೇ, ಮಾಮನ ಜೊತೆ ನಾನು ಕೂತ್ಕೊಳ್ತೀನಿ ಮುಂದೆ ಅಂತ ಹೇಳ್ಬಿಟ್ಟು. ಹಾಗೆ ಮತ್ತೆ ಇನ್ನೇನು ಹೋಗೋದು, ನಾವು ಹೊರಡ್ತೀವಿ, ಒಂದು ಜಸ್ಟ್ ಬಾಯ್ ಮಾಡಿ ಅಂತ ಹೇಳಿದರೆ ಇಬ್ಬರು ಬಾಯ್ ಮಾಡ್ತಾ ಇಲ್ಲ, ಬಾಯ್ ಮಾಡ್ತಾರೆ ಬಟ್ ಮುಖನೇ ತೋರಿಸ್ತಾ ಇಲ್ಲ ಇಬ್ಬರು ಅಕ್ಕ ತಂಗಿರು. ಹಾಗೆಯೇ ಚಿಕ್ಕಮ್ಮ ಇಲ್ವಾ ಅಂತೆಲ್ಲ ಕೇಳಿದಾಗ ಅವರು ಎಲ್ಲೋ ಕೆಲ್ಸಕ್ಕೆ ಹೋಗಿದ್ದಾರೆ, ಇನ್ನು ಬರಬೇಕಷ್ಟೇ ಅಂತ ಹೇಳಿದರು. ಮತ್ತೆ ಸರಿ ನಿಂದು ಕೈಯಾದರೂ ನೋಡಿ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೊರಟ್ವಿ. ಮತ್ತೆ ಹೋಗುವಾಗ ದಾರಿಯಲ್ಲಿ ನೋಡಿ ಇಲ್ಲಿ ನವಿಲು ಸಿಕ್ತು. ಹಾಗೆಯೇ ಮಕ್ಕಳಿಗೆ ಸ್ವಲ್ಪ ತೋರಿಸ್ಕೊಂಡು ಮುಂದೆ ಹೋಗೋಷ್ಟೊತ್ತಿಗೆ ಚಿಕ್ಕಮ್ಮ ದೂರದಿಂದ ಕಾಣಿಸ್ತಾ ಇದ್ರು ನಮಗೆ. ಅಲ್ಲಿ ಅವರು ಎಲ್ಲೋ ಕೆಲ್ಸಕ್ಕೆ ಹೋಗಿದ್ರಂತೆ, ಹಾಗೆ ಅಲ್ಲಿಂದ ಬರ್ತಾ ಇದ್ರು. ಹಾಗೆ ಅಣ್ಣ ಕರ್ದ, ಅವರು ನನ್ನ ನೋಡಿಲ್ಲ ಆ್ಯಕ್ಚುಲಿ ಫಸ್ಟಿಗೆ, ಅಣ್ಣನ ಮಾತ್ರ ನೋಡಿದ್ದಾರೆ. ರಿಕ್ಷಾ ನೋಡಿದ ತಕ್ಷಣ ಗೊತ್ತಾಗಿದೆ ಅವರಿಗೆ. ಹಾಗೆ ಅವನ ಹತ್ರನೇ ಮಾತಾಡ್ತಾ ಇದ್ರು. ಮತ್ತೆ ಹಿಂದ್ಗಡೆ ನಾನು ನನ್ನನ್ನು ನೋಡಿದ ತಕ್ಷಣ ಅವರಿಗೆ ಆಶ್ಚರ್ಯ ಆಯಿತು, ಓ ನೀನು ಯಾವಾಗ ಬಂದಿದ್ದು, ನೀನು ಇದ್ಯಾ ಅಂತ ಹೇಳ್ಬಿಟ್ಟು. ಮತ್ತೆ ಅವ್ರ ಹತ್ರ ಮಾತಾಡ್ಕೊಂಡು ಸೀದಾ ಹೊರಟು ಬಂದ್ವಿ ನಾವು, ಲೇಟ್ ಆಯಿತು ಅಂತ ಹೇಳ್ಬಿಟ್ಟು. ಮತ್ತೆ ನಾವು ನೋಡಿ ಇಲ್ಲಿ ಅಶ್ವಿನ್ ಅವರ ಅಂಗಡಿಗೆ ಬಂದ್ವಿ. ಹಾಗೆಯೇ ಅವರ ಅಮ್ಮ, ಅವ್ರ ವೈಫು ಎಲ್ಲರೂ ಇದ್ದರು. ಅವರೆಲ್ಲರ ಹತ್ರನೂ ಮಾತಾಡಿಕೊಂಡು ಏನೋ ಅವನಿಗೆ ಏನೋ ಮಾತಾಡ್ಲಿಕ್ಕಿತ್ತು, ಹಾಗೆ ಮತ್ತೆ ಅಲ್ಲಿಗೆ ಬಂದ. ಮತ್ತೆ ಏನೋ ಅಮ್ಮ ಐಟಮ್ ಹೇಳಿದರು ಬರುವಾಗ ತರಲಿಕ್ಕೆ, ಹಾಗೆ ನಾನು ಅದನ್ನು ತೊಗೊಂಡು ಮತ್ತೆ ನಾವು ಇಲ್ಲಿಂದ ಹೊರಟ್ವಿ. ಹಾಗೆ ಬರುವಾಗಲೇ ನಾವು ಹಾಲಾಡಿಯಿಂದ ಮಸಾಲೆ ದೋಸೆ ಹೇಗೋ ಇಲ್ಲ, ನೂಡಲ್ಸ್ ಆದರೂ ತೊಗೊಂಡು ಹೋಗುವಂತ ನೂಡಲ್ಸ್ ತೊಗೊಂಡು ಬಂದಿದ್ವಿ ಅಲ್ಲ, ಹಾಗೆ ಅದು ಎಲ್ಲರ ಜೊತೆ ಕೂತ್ಕೊಂಡು ಇಲ್ಲಿ ತಿಂತಾ ಇದ್ದೀವಿ. ಮತ್ತು ಅಮ್ಮ ಮೀನು ಫ್ರೈ ಎಲ್ಲ ಮಾಡ್ತಾಯಿದ್ರು, ಅದನ್ನು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಊಟ ಮಾಡಿ ಆ ದಿನ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.